ನನ್ನ ಹೆಸರು ಮೋಹನ್ ಕುಮಾರ್ ಅಂತ. ನಮ್ಮದು ಇಲ್ಲಿ ಕಾರ್ಯದರ್ಶಿಯಾಗಿ ಐದು ವರ್ಷ ಕಂಪ್ಲೀಟ್ ಆಗಿ ಬಂದಿದೆ. ನಾವು ಫಸ್ಟು ಬಜ್ಗೂರು ಹುಣಸೆಘಟ್ಟ ಗೌರ್ಮೆಂಟ್ ಡೈರಿಗೆ ಹಾಕು. ಫಸ್ಟ್ ನಮ್ಮೂರಲ್ಲಿ ಖಾಸಗಿ ಡೈರಿ ಜಾಸ್ತಿ ಇತ್ತು. ಖಾಸಗಿ ಡೈರಿಯಿಂದ ರೈತರಿಗೆಲ್ಲ ಲಾಸ್ ಆಗ್ತಾಯಿದೆ ಅನ್ನೋ ಒಂದು ದೃಷ್ಟಿಗೋಸ್ಕರ ನಾವು ನಮ್ಮೂರಲ್ಲಿ ಒಂದು ಹದಿನೈದು ಇಪ್ಪತ್ತು ಜನ ಹೋರಾಟ ಕಟ್ಟಿ ಡೈರಿ ತರಬೇಕು ಅಂತ ಹೇಳಿ ತುಂಬ ಹೋರಾಟ ಕಟ್ಟಿ ಎಮ್ ಎಲ್ ಎ ನಾಗೇಶಣ್ಣವರಾಗಿದ್ದಂಥ ಕಾಲದಾಗಿ ಅವ್ರು ನಮಗೆ ತುಂಬ ಸಪೋರ್ಟ್ ಮಾಡಿ ಡೈರಿ ಡೈರಿ ಕೊಡಿಸ್ಬೇಕು ಅಂತ ಹೇಳಿ ಸಪೋರ್ಟ್ ಮಾಡಿ ಡೈರಿ ಕೊಡಿಸಿರು. ಡೈರಿ ಕೊಡಿಸಿ ಆದಮೇಲೆ ಎಲೆಕ್ಷನ್ ಆಯಿತು, ಕಮಿಟಿ ಬಂತು, ನಾವು ಸೆಕ್ರೆಟ್ರಿಗಳಾದವು. ಸ್ಟಾರ್ಟಿಂಗಲ್ಲೆಲ್ಲ ಒಂದು ಮೂರು ಕ್ಯಾನು ನಾಲ್ಕು ಕ್ಯಾನ್ ಹಾಲಾಗವು. ಈಗ ಒಂದು ದಿವಸಕ್ಕೆ ಮೂವತ್ತು ಕ್ಯಾನ್ ಹಾಲಾಗುತ್ತೆ. ಡೈರಿ ಚೆನ್ನಾಗಿ ಇಂಪ್ರೂವ್ ಇದೆ. ಒಂದು ಹದಿಮೂರು ಲಕ್ಷ ಆದಾಯದಾಗಿದೆ ಸೊಸೈಟಿ. ಏನು ರೈತ್ರಿಗೆ ಏನು ಬರುತ್ತೆ, ಬೋನಸ್ ಕೊಡ್ತೀವಿ, ಫೀಡ್ಸ್ ತರಿಸ್ಕೊಡ್ತೀವಿ, ಕೆತ್ತಲು ಬಾವಿ ಔಷಧಿ ಕೊಡಿಸ್ತೀವಿ, ಆಮೇಲೆ ಜಂತು ಹುಳಿನ ಮಾತ್ರೆ ಕೊಡಿಸ್ತೀವಿ, ರಾಸುಗಳು ಏನಾರು ಸತ್ತೋದ್ರೆ ಇನ್ಸೂರೆನ್ಸ್ ಕೊಡಿಸ್ತೀವಿ. ಎಲ್ಲದು ಅಟ್ ಎ ಟೈಮ್ ಎಲ್ಲದು ಸುಭಿಕ್ಷವಾಗಿ ನಡೀತಾ ಇದೆ. ಡೈರಿನೂ ಚೆನ್ನಾಗಿ ನಡೀತಾ ಇದೆ. ಕ
ಯಾರು ನಿಮಗೆ ಮಾಲಿಂಗ ಯಾವಾಗ ಅಧ್ಯಕ್ಷರಾಗಿದ್ದರಾ?
ಹಾಂ, ಫಸ್ಟ್ ಮಾಲಿಂಗಯ್ಯವರು ಅಧ್ಯಕ್ಷ ಇದ್ದರು, ಪ್ರಕಾಶ್ ಅಣ್ಣ ಅವರೇ ಡೈರೆಕ್ಟ್ರ್ ಆಗಿದ್ದರು.
ಈಗ ನಮ್ಮ ಅವರದು ತಿಪಟೂರ
ಈಗಿದ್ದಾರಲ್ಲ ಅವರು ಪಾಪ ಅವರು ಅವರು ತುಂಬ ಹೆಲ್ಪ್ ಮಾಡಿದ್ರು ನಮಗೆ ಡೈರಿ ಮಾಡಿ.
ಪ್ರಕಾಶ್ ಜನರಸ್ ಮನುಷ್ಯ ಆತ.
ಹಾಂ
ಅಪ್ಪ ಆ ಪ್ರಕಾಶ್ ನಂಬರ್ ಕೂಡ ಮತ್ತೆಲ್ಲ ಮಿಸ್ ಆಗ್ಬಿಟ್ಟೆ ಆಮೇಲಿಂದ.
ಹಾಂ ಕೊಡ್ತೀವಿ ಕೊಡ್ತೀವಿ.
ತಿಪಟೂರಿಂದ ಅರಸೀಕೆರೆದಲ್ಲಿ ಡೈರಿ ಇಂಪ್ರೂವ್ಮೆಂಟಲ್ಲಿ ಹೋಗ್ತಾ ಇದೆ.
ಹಾಂ, ಇಂಪ್ರೂವ್ಮೆಂಟಲ್ಲಿ ಹೋಗ್ತಾಯಿದೆ.
ಕಮಿಟಿ ಮೆಂಬರ್ ಎಷ್ಟು ಜನ ಇದ್ದಾರೆ?
ಹದಿಮೂರು ಜನ ಇದ್ದಾರೆ.
ಅದು ಲೇಡಿ ಮೆಂಬರ್ಸ್ ಎಷ್ಟು?
ಲೇಡಿ ಮೆಂಬರ್ ಇಬ್ಬರು,
ಇವರು S C S ಟಿಸು
S C ಒಂದು, ಎಸ್ ಟಿ ಒಂದು, ಜನರಲ್ ಏಳು, ಒ ಬಿ ಸಿ ಎರಡು.
ಎಷ್ಟು ದಿವ್ಸಕ್ಕೊಂದ್ಸಲ ಮೀಟಿಂಗ್ ಮೀಟಿಂಗ್ ಕಾಲ್ ಮಾಡ್ತೀರಾ?
ಪ್ರತಿ ತಿಂಗಳು ಕರಿತೀವಿ.
ಮೀಟಿಂಗು ಸಮಂಜಸವಾಗಿ ಆಗುತ್ತಾ?
ಆಗುತ್ತೆ.
ಕಿತ್ತಾಡೋಕೆ ಏನೂ ಆಗಿಲ್ಲ.
ಆಡ್ತಾರೆ, ಯಾವ ಚರ್ಚೆಗಳು ಇದ್ದೇ ಇರ್ತವೆ, ಅದು ಚರ್ಚೆ ಮಾಡ್ತಾರೆ, ಬಗೆಹರಿಸ್ತೀವಿ, ಬಗೆಹರಿಸ್ಕೊಂತಾರೆ. ಅವ್ರವ್ರ ತಕ್ಕನಾದ್ದು ಏನು ಬೇಡಿಕೆ ಇರುತ್ತೆ ಕೇಳ್ತಾರೆ, ಅದೇನು ಈಡೇರಿಸ್ತೀವಿ. ಅವರ ಅಧ್ಯಕ್ಷರು ಕಮಿಟಿಯರೆಲ್ಲರೂ ಸಂಭಾಳಿಸ್ಕೊಂಡು ಹೋಗ್ತಾ ಇದ್ದಾರೆ.
ಮತ್ತು ಸ ಡೈರಿಯ ಅಭಿವೃದ್ಧಿ ಬಗ್ಗೆ ಏನು ಮಾತಾಡಿದ್ದಾರೆ? ಏನು ಮಾ ಏನು ನಡೀತಾ ಇದೆ?
ಡೈರಿ ಅಭಿವೃದ್ಧಿ ಬಗ್ಗೆ ಈಗ ಅದೇ ಒಂದು ಪಂಚಾಯತಿಗೆ ಪಂಚಾಯತಿಗೆ ಒಂದು ಸೈಟ್ ಖಾಲಿ ಗ್ರಾ ಫ್ರೀ ಗೌರ್ಮೆಂಟ್ಗೆ ಫ್ರೀ ಸೈಟಿಗೆ ಒಂದು ಅಪ್ಲಿಕೇಶನ್ ಕೊಟ್ಟಿದ್ದೀವಿ. ಅದಾದರೆ ಬಿಲ್ಡಿಂಗ್ ಕಟ್ಟಬೇಕು ಅನ್ನೋ ಪ್ಲ್ಯಾನಲ್ಲಿದ್ದೀವಿ.
ಒಂದು ಹೊತ್ತಿಗೆ ಏಳು ಕ್ಯಾನ್ ಎಂಟು ಕ್ಯಾನ್ ಹೋಗುತ್ತಾ?
ಹ್ಞೂ ಒಂದು ಟೈಮ್ಗೆ ಬೆಳಿಗ್ಗೆ ಟೈಮ್ ಹದಿನಾರು ಕ್ಯಾನು, ಸಂಜೆ ಹದಿನೈದು ಕ್ಯಾನು.
ನಿಮಗೆ ಬಲ್ಕ್ ಸೆಂಟರ್ ಎಲ್ಲೆಲ್ಲಿದೆ ನಿಮಗೆ?
ನಮ್ಮದು ಸಿ ಕೆ ಬಿ ಕ್ರಾಸ್ ಹೋಗುತ್ತೆ, ಸೂಗೂರಾಗಿದೆ, ಬಜ್ಗೂರಾಗಿದೆ,
ಅಲ್ಲಿ ಎರಡೂ ಕಡೆ ಬಲ್ಕ್ ಸೆಂಟ್ರ್ ಇದೆಯಾ?
ಬಲ್ಕ್ ಸೆಂಟ್ರ್ ಇದೆ.
ಮತ್ತು ನೀವೇ ಬಲ್ಕ್ ಸೆಂಟ್ರ್ ಕೇಳ್ತಾ ಇಲ್ವಾ?
ನಾವು ಇದು ಬಿಲ್ಡಿಂಗೇ ಆಗಿಲ್ವಲ್ಲ ನಮ್ಮದು. ಹಾಂ,
ಅಲ್ಲ, ನಿಮ್ಮ ಬಲ್ಕ್ ಸೆಂಟ್ರ್ ಉದ್ದೇಶ ಇದೆ ತಾನೇ ಅಲ್ಲಿಗೆ?
ಆ ಉದ್ದ ಉದ್ದೇಶ ಇದೆ, ಬಿಲ್ಡಿಂಗ್ ಆಗಬೇಕು.
ಅಲ್ಲ, ಬಿಲ್ಡಿಂಗ್ ವ್ಯವಸ್ಥೆ ಮಾಡಿಕೊಂಡು ಈಗಲೇ ಇಲ್ಲ
ಬಿಲ್ಡಿಂಗ್ ಬಿಲ್ಡಿಂಗ್ ವ್ಯವಸ್ಥೆ ಆದರೆ ಬಲ್ಕ್ ಸೆಂಟ್ರ್ ತಗೊಂಬರ್ತೀವಿ.
ತಗೋತೀರಾ?
ಹ್ಞೂ,
ಅಲ್ಲಿ ಒಂದೊಂದು ಊರಿಗೆ ಬಲ್ಕ್ ಸೆಂಟರ್ ಇದೆ ಅಂತ ಹೇಳ್ತೀರ.
ಒಂದೊಂದು ಊರಿಗೆ ಬಲ್ಕ್ ಸೆಂಟ್ರ್ ಕೊಡಲ್ಲ. ಹಾಲು ಡಿಪೆಂಡ್ ಆನ್ ಮಿಲ್ಕ್, ಎಷ್ಟು ಪ್ರೊಡ್ಯೂಸ್ ಆಗುತ್ತೆ ಹಾಲಿನ ಮೇಲೆ ಡಿಪೆಂಡ್ ಆಗ್ತಾರೆ ಅವರು. ನಾಲ್ಕು ಐದು ಕ್ಯಾನ್ ಆಗತಕ್ಕ bulk centre ಕೊಡೋದು.
Quantity of the milk ಅಷ್ಟೇ ಅದು.
ಹಾಂ, Quantity of the milk.
Quantity of quality is that is different.
ಹ್ಞೂ diff quality quality of the different between village.
ಅವ್ರು ಕೇಳೋವಂಥ ಕ್ವಾಲಿಟಿ ಕೊಡೋಕ್ಕಾಗಲ್ಲ. ಎಲ್ಲರೂ ಎಮ್ಮೆ ಹಾಲು ಹಾಕ್ತಾರಾ? ಇಲ್ಲ.
ಎಮ್ಮೆ ಹಾಲು ಅನ್ನೋದಕ್ಕಿಂತಲೂ ಇದು ಉತ್ತಮವಾಗಿ ಆಳಿಸ್ಬೇಕು. ಯಾರು ಕಾರ್ಯದರ್ಶಿ ಟೆಸ್ಟರು ಮುಂಜೆ ಮುಂದೆ ನಿಂತ್ಕೊಂಡು ಜವಾಬ್ದಾರಿಯಿಂದ ಹಾಲಾಡ್ಸಿದ್ರೆ ಕ್ವಾಂಟಿಟಿ ಕ್ವಾಲಿಟಿ ಹಾಲು ಬರುತ್ತೆ. ಬೇಜವಾಬ್ದಾರಿಯಿಂದ ಹಾಲಾಡ್ಸಿದ್ರೆ ಕೋ ಇದು ಕ್ವಾಲಿಟಿ ಕೆಟ್ಟೋಗುತ್ತೆ.
ಜನಗಳಲ್ಲೂ ಜಾಗೃತಿ ಬಂದಿದೆ.
ಹ್ಞೂ
ಕಲಬೆರಕೆ ಹಾಲು ಆಗ್ತಾ ಇಲ್ಲ ಅಂತ ಕಾಣಿಸುತ್ತೆ. ಎಲ್ಲರೂ ಕಲಬೆರಕೆ ಹಾಲು ಬರ್ತಾ ಇಲ್ಲ.
ಇಲ್ಲ, ಕಲಬೆರಕೆ ಎಲ್ಲ ಆಲ್ಮೋಸ್ಟ್ ಎಲ್ಲ ಊರಲ್ಲೂ ಇದ್ದೇ ಇರುತ್ತೆ ಅದು, ರೈತರ ಹುಟ್ಟು ಗುಣ ಅದು. ಆದರೆ ಮಾಡೇ ಮಾಡ್ತಾರೆ, ನಾವು ಜವಾಬ್ದಾರಿಯಿಂದ ಹಾಲಾಡಿಸ್ಬೇಕಷ್ಟೆ.
ಕಲಬೆರಕೆ ಮಾಡೇ ಮಾಡ್ತಾರಾ? ಏನು ಹಾಕ್ತಾರೆ ಕಲಬೆರಕೆ ಅಂದರೆ?
ನೀರು ಹಾಕ್ಕೊಂಬರ್ತಾರೆ, ಇನ್ನೇನು ಆಗಲ್ಲ, ನೀರು ಹಾಕ್ತಾರೆ ಅಷ್ಟೆ.
ಹತ್ತು ಲೀಟ್ರ್ ಹಾಲು ತೊಗೊಂಡು ಒಂದು ಲೀಟ್ರ್ ಹಾಲು ಹಾಕ್ತಾರಾ? ನೀರು ಹಾಕ್ತಾರಾ?
ಒಂದು ಲೀಟ್ರ್ ಆಗಲ್ಲ, ಅಟ್ಲೀಸ್ಟ್ ಅರ್ಧ ಲೀಟ್ರ್ ಹಾಕಿದ್ರೆ ನಮ್ದು ಕ್ವಾಲಿಟಿ ಕೆಟ್ಟೋಗುತ್ತೆ. ಒಂದು ಲೀ ಒಂದು ದಿವಸ ಎಲ್ ಎಸ್ ಆದರೆ ಐನೂರು ಲೀಟ್ರ್ ಹಾಲು ಒಂದು ದಿವಸ ಎಲ್ ಎಸ್ ಆದರೆ ನಮ್ಮ ಸಂಘಕ್ಕೆ ಐದು ರೂಪಾಯಿ, ಒಂದು ರೂಪಾಯಿ ಹಂಗೆ ಐನೂರು ರೂಪಾಯಿ ಲಾಸ್ ಆಗುತ್ತೆ. ಉತ್ಪಾದಕರಿಗೆ ಎರಡೂವರೆ ಸಾವಿರ ರೂಪಾಯಿ ಲಾಸ್ ಆಗುತ್ತೆ.
ಈಗ ಅವ್ರು ಒಂದು ಲೀಟ್ರಿಗೆ ಹತ್ತು ಲೀಟ್ರಿಗೆ ಒಂದು ಲೀಟ್ರ್ ನೀರು ಹಾಕಿದ್ರೆ ಆ ಡಿಗ್ರಿ ಬರಬೇಕು ಅಂತಂದರೆ
ಹ್ಞೂ ಬರಲ್ಲ ಬರಲ್ಲ ಡಿಗ್ರಿ ಬರಲ್ಲ, ಇಲ್ಲಿ ಫ್ಯಾಟ್ ಬರಲ್ಲ, ಸಿ ಎಲ್ ಆರ್ ಬರ ಇದು ಸಿ ಎಲ್ ಆರ್ ಬರಲ್ಲ, ಎಸ್ ಎನ್ ಎಫ್ ಬರಲ್ಲ.
ಅವ್ನು ಡಿಗ್ರಿ ಬರೋಕ್ಕೆ ಏನು ಮಾಡ್ಕೊಂಬರ್ಬೇಕು ಅವನು?
ಡಿ ಇದು ಇದು ನಮಗೆ ಇದು ಅನಲೈಸರ್ ಕೊಟ್ಟಿದ್ದಾರೆ.
ಹಾಂ,
ಅನಲೈಸರ್ ಇದೆ, ಅನಲೈಸರ್ ಇದೆ.
ಇಲ್ಲೇ ಹೇಳುತ್ತಲ್ಲ
ಹಾಂ, ನಲ್ವತ್ತೆಂಟು ಸಾವಿರ ರೂಪಾಯಿ ಇದು ಮಿಷಿನ್ನು. ಅವ್ರು ಯೂರಿಯಾ ಹಾಕಿದ್ರು ತೋರಿಸುತ್ತೆ, ಸಕ್ಕರೆ ಹಾಕಿದ್ರು ತೋರಿಸುತ್ತೆ, ಮೈದಾ ಹಾಕಿದ್ರು ತೋರಿಸುತ್ತೆ, ವಾಟ್ರ್ ಹಾಕಿದ್ರು ತೋರಿಸುತ್ತೆ. ನಾವು ಪ್ರತಿಯೊಬ್ಬರು ಒಬ್ಬರಿಗೆ ಒಂದು ನಿಮಿಷ ತಗೊಳುತ್ತೆ.
ಸಕ್ಕರೆ.
ನಾವು ಟೆಸ್ಟಿಂಗ್ ಕೊಟ್ಟು ಮೂವತ್ತೆಂಟು ಸೆಕೆಂಡ್ ತಗೊಳುತ್ತೆ. ಒಬ್ರದ್ದು ಹಾಲು ಅಳ್ಸೋಕ್ಕೆ ಮಿನಿಮಮ್ ಒಂದು ನಿಮಿಷ ಬೇಕು.
ಈಗ ಸಕ್ಕರೆ ಹಾಕಿ ಹಾಕಿದಾಗ ಡಿಗ್ರಿ ಬಂದೇ ಬರುತ್ತೆ.
ಅಲ್ಲ ಬರುತ್ತೆ, ಬಟ್ ನಮಗೆ ಇಲ್ಲಿ ತೋರಿಸುತ್ತಲ್ಲ, ಅದು ಅಡಲ್ಟ್ರೇಷನ್ ಅಂತ ತೋರಿಸುತ್ತೆ.
ಅದು ನಿಮ್ಮೆದುರಿಗೆ ಅವರೆದುರಿಗೆ ತೋರಿಸ್ತೀರಾ ನೀವು, ಅಂಥದ್ದು ಕಡಿಮೆ ಆಗಿಲ್ವ ಅನ್ನೋ ನಮ್ಮ ಕಳಕಳಿ.
ಹ್ಞೂ ಇಲ್ಲ ಇಲ್ಲ ಅಂತಾರೆ ಯಾರು ಇಲ್ಲ. ಮೊದಲಿದ್ರು, ಇದು ಬರೋದ್ಕಿಂತ ಮೊದಲಿದ್ರು, ಇದ್ದು ಸಿಗಾಕೊಂಡಿದ್ರು
ಸಿಗಾಕೊಂಡಿದ್ದು ದೊಡ್ಡ ಜಗಳ ಆಗೋದು,
ಅಲ್ಲ, ಸಿಗಾಕೊಂಡಿದ್ರು. ಬಟ್ ಈಗಿಲ್ಲ, ಈ ಮಿಷಿನ್ ಬಂದಮೇಲೆ ಇಲ್ಲ.
ಸೆಕ್ರೆಟ್ರಿನ ಬೈಕೊಂಡು ಹೋಗೋರು.
ಅವೆಲ್ಲ ನಮ್ಮ ಬೈಕೊಂಡು ಹೋಗೋದು ಕಾಮನು. ಎವ್ರಿ ಡೇ ಸೆಕ್ರೆಟ್ರಿ ಹಂಗೆ ಹಿಂಗೆ ಅದು ಇದು ಅಂತ. ಅದು ಸೆಕ್ರೆಟ್ರಿಗಳು ಕಾರ್ಯದರ್ಶಿ ಪರ ವಿರೋಧ ಇದ್ದೇ ಇರ್ತವೆ, ಯಾವ ಊರಿಗೆ ಹೋದ್ರೂ ಇದ್ದೇ ಇರ್ತವೆ. ಬಟ್ ಒಟ್ಟಿನಾಗೆ ಕ್ಲೀನಾಗಿ ನಡೀತಾ ಇದೆ.
ಎಮ್ಮೆ ಎಷ್ಟಿದೆ ಅಲ್ಲಿ?
ಎಮ್ಮೆ ಹಾಲು ಒಂದು ಮೂರು ಜನ ಹಾಕ್ತಾಯಿದ್ದಾರೆ ಅಷ್ಟೆ.
ಮೂರು ಜನದಿಂದ ಒಂದು ನಾಲ್ಕು ಲೀಟ್ರ್ ಹತ್ತು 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 ಲೀಟ್ರ್ ಬರುತ್ತಾ?
ಇಲ್ಲ, ಒಂದು ಏಳು ಎಂಟು ಲೀಟ್ರ್ ಬರ್ಬೋದು.
ನಾಟಿ ಹಸು
ನಾಟಿ ಹಸುಗಳು ಯಾವೂ ಇಲ್ಲ.
ಇಲ್ಲವೇ ಇಲ್ವಾ?
ಇಲ್ಲ ಇಲ್ಲ,
ಸರಿಯಪ್ಪ, ನಾಟಿ ಹಸು ಸಾಕಿ ನೀವು ಪ್ರೋತ್ಸಾಹ ಕೊಡಲ್ವ ನೀವು?
ನಾಟಿ ಹಸು ಯಾರು ಸಾಕ ಅವರೇ ಅವ್ರ ಮೇ ಅವ್ರ ಮೇಲೆ ಡಿಪೆಂಡ್ ಸರ್, ಅವ್ರು ಸಾಕೋದೇ ಇಲ್ಲ. ಹೇಗೆ ಏನಕ್ಕೆ ಅಂದರೆ ಹಾಲು ಕಮ್ಮಿ ಕೊಡ್ತವೆ, ಅವಕ್ಕೂ ಸಾಕಬೇಕು, ಬೂಸ ಹಾಕಬೇಕು, ಮೇಯಿಸ್ಬೇಕು. ಅದಕ್ಕೆ ಸೀಮೆ
ಅಲ್ಲ ರೀ, ಗೋಮಾತೆ ಹೇಳು ಕಾಮಧೇನು, ಇಡೀ ಊರಿಗೆ ನಾಟಿ ಹಸು ಒಂದೂ ಇಲ್ವಾ?
ಇದಾವೆ, ಯಾವ ಒಂದು ಎರಡು ಮೂರು ಇದ್ದಾವೆ, ಬಟ್ ಇಲ್ಲಿ ಹಾಲು ಹಾಕಲ್ಲ ಅಷ್ಟೇ.
ನೀವು ಒಂದು ವರ್ಷಕ್ಕೆ ಒಂದು ಹತ್ತು ಸಾವಿರ ನಾಟಿ ಹಸು ತರುವಂಥ ಏರ್ಪಾಡು ಮಾಡಿಕೊಳ್ಳಿ.
ಇವಿದಾವೆ ಸರ್, ಇವು ಮಲೆನಾಡು ಗಿಡ್ಡ ಅಂತ ಹೇಳಿ ಈಗ ತಂದಿದ್ದಾರೆ. ಒಂದು ನಮ್ಮೂರಲ್ಲಿ ಒಂದು ಹತ್ತು ಹದಿನೈದು ಅದೇ ಮಲೆನಾಡು ಗಿಡ್ಡ ಇದಾವಲ್ಲ ಚಿಕ್ಕವು ಆಗಿದೆ.
ಮಲೆನಾಡು ಗಿಡ್ಡದ್ದು ಹಾಲು ಹೆಂಗಿರುತ್ತೆ?
ಅವ್ರದ್ದು ಒಬ್ಬ ಒಂದೊಂದು ಹಸಿಂದು ಕ್ವಾಲಿಟಿ ಬರುತ್ತೆ, ಒಂದೊಂದು ಹಸಿಂದು ಕ್ವಾಲಿಟಿ ಅಂದರೆ ಫ್ಯಾಟ್ ಬರುತ್ತೆ. ಆಮೇಲೆ ಕ್ವಾಲಿಟಿ ಬಗ್ಗೆ ಯಾವನು ಕಡಿಯೋಂಗಿಲ್ಲ. ಇದು ಒಂದೊಂದು ಹಸಿಂದು ಫ್ಯಾಟ್ ಬರಲ್ಲ.
ಅದು ಕುಡಿಯೋಕೆ ಹೇಗಿರುತ್ತೆ ಮಲೆನಾಡು ಗಿಡ್ಡದ ಹಸು?
ನಾವೇನು ಕೊಡೋದಿಲ್ಲ ಸರ್, ನಮ್ಮದು ನಮ್ಮಲ್ಲೇ ವೈಯಕ್ತಿಕವಾಗಿ ಎಮ್ಮೆ ಇಟ್ಕೊಂಡಿದ್ದೀವಿ.
ನಾವೇನು ಯಾವುದು.
ಈಗ ಏನಾಗುತ್ತೆ ಅಂದರೆ, ಮಾಮೂಲಿ ನಮ್ಮ ನಾಟಿ ಎಮ್ಮೆಗೂ ಮುರ್ರಾ ಎಮ್ಮೆಗೂ ವ್ಯತ್ಯಾಸ ಇದೆ.
ಹಾಂ. ಇಲ್ಲ, ನಮ್ಮ ನಾಟಿ ಎಮ್ಮೆನೇ.
ಮುರ್ರಾ ಎಮ್ಮೆ ಆದರೆ ಒಂಥರ ವಾಸನೆ ಬರುತ್ತೆ.
ಮುರ್ರಾ ಎಮ್ಮೆ ವಾಸನೆ ಯಾಕೆ ಬರುತ್ತೆ ಅಂದರೆ ಸರ್, ಡಿಪೆಂಡ್ ಆನ್ ಫುಡ್ಡು. ನಾವು ಮುಸ್ರೆ ಮುಸ್ರೆ ಇಡ್ತಾರೆ ಅದಕ್ಕೆ ಹಸು ಎಮ್ಮೆಗಳಿಗೆ ಅಂದರೆ ಆಲ್ಮೋಸ್ಟು ನೈಂಟಿ ಪರ್ಸೆಂಟ್ ಮುಸ್ರೆ ಇಟ್ಬಿಟ್ಟು ಒಂದು ಹಾಫ್ ಅರ್ಧ ಕೆ ಜಿ ಫೀಡ್ಸ್ ಏನೋ ಕೊಡ್ತಾರೆ. ಅದು ಮುಸ್ರೆ ಇದು ಅದು ಇಟ್ಟಿರ್ತಾರೆ ವೇಸ್ಟು, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾವು ಏನು ಹಾಕಿರ್ತೀವಿ ಅದ್ರ ಮೇಲೆ. ಮೇ ಮಾಮೂಲಿ ಹಸಿನ ಹಾಲು ಸಹ ಸ್ಮೆಲ್ ಬಂದ್ಬಿಡುತ್ತೆ.